ಪಾದಯಾತ್ರೆ ಮಾಡ್ತಾ ಇದೆ ಅಂತ ಹೇಳಿದ್ರು ಸರ್.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದು ಅವ್ರು ಹೇಳಿದರೆ, ನಾನು ಪತ್ರಿಕೆಯಲ್ಲಿ ಗಮನಿಸಿದ್ದೀನಿ ಅಷ್ಟೇ. ಸೊ ಅದೇನಿದ್ರು ಕೂಡ ಅವರ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡೋಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ನಮಗೆ ಅವರು ಆರೋಪ ಮಾಡಿದಾಗ ನಮ್ಮ ಕಡೆ ಏನು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ದಾಖಲೇನೂ ಇಲ್ಲ.
ಸರ್, ಸಿಎಂ ಬದಲಾವಣೆ ಬಗ್ಗೆ ಸಲಹೆಯಲ್ಲಿ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಅದರಲ್ಲಿ ತಮ್ಮ ಸರ್ಕಾರ
ಸಿಎಂ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಸಿಎಂ ಅವರು ಏನು ತಪ್ಪು ಮಾಡಿಲ್ಲ. ಹಿಂಗಾಗಿ ಅದನ್ನ ಆ ವಿಷಯ ಚರ್ಚೆ ಅನಾವಶ್ಯಕ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಆಗಲಿ ಅಥವಾ
ನಾವು ಮಾಡಬೇಕಾಗಿತ್ತು. ಒಂದು ವರ್ಷ 4 ತಿಂಗಳ ನಮ್ಮ ಸರ್ಕಾರ ಇದ್ ಬಂದಾಗ ಅದಕ್ಕೆ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗಾದರೂ ಕೂಡ ನಾವು ಎಚ್ಚೆತ್ತುಕೊಂಡಿದ್ದೇವೆ. ಸುಮಾರು 29 ಪ್ರಕರಣ ವಿಚಾರಣೆ ನಡೀತಾ ಇದೆ ರೀ. ಸೊ ಅದು ಈಗಾಗಲೇ ನಾವು ಸ್ಪೀಡಪ್ ಮಾಡಿದ್ರೆ ಅದು ಒಂದು ಹಂತಕ್ಕೆ ಬರ್ತಾ ಇತ್ತು. ಈಗೂ ಕಾಲು ಮಿಂಚಿಲ್ಲ, ಈಗೂ ಕೂಡ ಸ್ಪೀಡಪ್ ಮಾಡ್ತಾ ಇದ್ದೀವಿ.